ਨੂੰ ਤੇਰਾ ਦੋ ਨੋੜਾ ਨੋ ਦ੍ਰਿਸ਼ਟੀ ਸਕਲ ਜੀਵ ਰਾਸ਼ੀ ਬੰਦਾ ਵਾਪਾ ਹੂੜ ಕಲ ಜೀವರಾಶಿ ಬಂದ ಒಪ್ಪ ಹೋಡಿ ರೂಪ ನೋಡಿ ಸ್ವಯಂಬ ಆತನ ಸೇವದಾಗ ಇದ್ದ ಖಾಯಾಮ ಪಾರ್ವತಿ ಕಾಡಿ ಕಾಡಿ ಒಮ್ಮ ಬುದಳಿನ ಕಳ ಮೊದಲೇ ಹುಮ್ಮ ಶಿವನಾಮ पावना श्री गुरु दर्शण मार्गो जन्म पावना करुणा दया नाम साधु प्रसिद्ध सुद्दिस्त का बा ਜੀ ਤੜ ਤਰੂਦ ਕਾ ਹੋਂਟੀ ਵਾਦੀ ਸਪ ਥੇੜਾ ਸਮੁੰਦਰਾ ਧਾਰੀ ਮਨਸੀਗੇ ਹਾਕੇ ਮਨਸੀਗੇ ਹਾਕੇ ਦੀ ਭਗਤੀ ਅਰਾਕੀ ਪੁਸ਼ਪ ਸੀ ਤੜ ਤਰੂਦ ਕਾ ਹੋਂਟੀ ಸಪ್ ಸಮುದ್ರಧಾರಿ ಬಾಯಿ ನೋಡುತ್ತೀನು ಓಂ ಸೋಮ ಹೌದ ಹೌದ ಬಾಯಿ ನುಡಿತು ಓಮ ಸೋಮ ಭಕ್ತೊಡಕಿವು ಆತನ ರೋಮ ಆಯಿ ನುಡಿತು ಓಮ ಸೋಮ ಭಕ್ತೊಡಕಿವು ಆತನ ರೋಮ ಗುರುವಿನ ಮುಂದ ಹೂಡನ್ ಹೋಮ ಕುರುಣ ಸತ್ಯ ಧರ್ಮ सौ मान बोमान बदा जगद प्राणा सत्ु दर्शणा मार्गो जन्म भावना सत् दर्शणा मारको जन्म पावना

மாரதானி யோக யூக அவுதாரி தோட்டி பகவாள கங்காக இட கட்ட மாரதானி होली चरमा सुली चर्मा बैल दर्शिदी भस्म भक्त निन्ना नेमा भक्त पाप गर्मा शिव नाम भले प्रेमु धाम गुरुआसगुरु दर्शन मार्को जन्म पवना सदगुरु दर्शन मार्को जन्म पवना అలాగ నోడి గురవిన శవద నిష్ఠ గురవిన కర్కొండ మర్దక హి परमात्मा कर्क मर्दे बंद ताप रुमात्मा अध ताप रमहात्मा आनंद आयो आत्मा शिपुर गायतो शिवम उगमो अबा शिव नाम होेम नुरुव समा सद्गुरु दर्शणा बारको जन्म पावना सुमलिंग नर्शण बारको जन्म पावना करुणा జాతరి కరుణ జాతరి ఎలియప్ప ముద్దనజీ ఆ తర నెరయోదు చీ నూరార శరు పల్లకి గండ మడవసారి

ಪಾವನಾ ಶ್ರೀ ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ ಗರುಣ ವಾ ನಿನಗೆ ಯಾವಾಗಲೂ ಯಾವತ್ತೂ ಮೂರು ಕಾಲಕ್ಕೆ ನಿನಗೇನು ಇಲ್ಲ ಅನ್ನುವಂತ ಒಂದು ಪದ್ಯದ ಮುಖಾಂತರ ಅಪ್ಪಗಳು ಹೇಳಿದ್ರು ಹೇಳ್ಯಾರ ಹೇಳ್ಯಾರ ಮುಂದೆ ಗಂಟಿ ಗಂಟಿಸ್ ಹೇಳಿದ ಪ್ರಕಾರ ಹೌದು ಒಂದು ಶಾಲವನ್ನ ಈ ಸಿದ್ದಪ್ಪ ಮಹಾರಾಜರು ಆಗಿ ಹೋಗಿದ್ದಾರೆ ಇಲ್ಲಿ ಅರಿಕೇರಿ ಒಳಗೆ ಹೌದು ಸೇಡಿ ಕಡಬ ಮಾಡಿ ಗಂಟಿ ಗಂಟಿಸರ್ ಅನ್ನ ಒಂದು ಎರಡು ಮಾತುಗಳನ್ನು ಹೇಳ್ತಾ ಸಿದ್ದಪ್ಪ ಮಹಾರಾಜರ ಒಂದು ಚರಿತ್ರೆಯ ಒಂದು ಖ್ಯಾಲಿಯನ್ನು ಹಾಡ್ತಾ ಇದ್ದಾರೆ ಮುಂದಿನ ಸಂಘದವರಿಗೆ ಅಪ್ಪಾಜಿ ಅವರು ಅನುವು ಮಾಡಿ ಕೊಡ್ತಾ ಇದಾರೆ ಎಂದು ಹೇಳ್ತಾ ಇದ್ದೀವಿ ಸಿದ್ದಪ್ಪ ಮಹಾರಾಜರು ಚಟ್ಟಿ ಜಾತ್ರೆ ಹೆಂಗ್ ಮಾಡಿದ್ರು ಚಟ್ಟಿ ಜಾತ್ರೆ ಯಾವ ಪ್ರಕಾರ ಮಾಡಿದ್ರು ಸಿದ್ದ ಮಹಾರಾಜ ಒಂದು ಚಾಲನ ಹಾಡಿ ಮುಂದಿನ ಕಲಾವಿದರಿಗೆ ನಾವು ಚಾನ್ಸ್ ಕೊಡ್ತಾ ಇದೀವಿ ಅಪ್ಪಾರ್ ಮಾತಾಡ್ತಾರ ಅಪ್ಪಾರ್ತಾಡ್ತಾರ ಅವರಿಗೆ ಸರ್ ಮೇರೆ ಬಹಳ ಅದ್ಭುತಪೂರ್ವ ಇರ್ತಕ್ಕಂಥ ಹಾಡನ್ನು ನಾವು ನೀವು ಎಲ್ಲಾ ಕೇಳಿದಿವಿ ಹೆಂಗ ಅಪ್ಪ ಮನವಿ ಮದಗೊಂಡ ಮಹಾರಾಜರ ಸಂಘ ಕಟ್ಟಿನ ಹಾಡಿನ ಮೇಲೆ ತಿರುಗಾಡಿಲ್ಲುಡಿಗಳನ್ನ ಇವತ್ತೆ ಗುಡ್ಡದೊಳಗೆ ಹಾಡಿರತಕ್ಕ ವ್ಯಕ್ತಿ ಯಾರ மருதன மருதன மதுகோண்ட மஹாரித்ல மதுகண்ட மஹாரி சுத்தி வரதங்க அவர நடு இவ்வளோ எத்திரே ಡೊಳ್ಳಿನ ಹಾಡನ್ನ ಇವತ್ತೇನ್ ಮಾಡ್ಯಾರ ಓದ್ ಮುಡ್ಸಿದಾರ ಮರತನ ಹೌದು ಸಲ ಇದು ಒಂದು ಬಂದದ ಮಾತನಾಡಿದ ತರಕಂದ್ರ ಮದ್ಗೊಂಡಪ್ಪ ಈ ಮಠ ಬಿಟ್ಟು ತಮ್ಮ ಧ್ಯೇಯ ತ್ಯಾಗ ಮಾಡಿ ಹಾದ್ರು ಇನ್ನೇನು ಮುಂದೆ ಔದಪ್ಪ ಅವ್ರು ಅವ್ರಂ ಹಾಡ್ತಾರ ಅಂತ ಅವ್ರದಾರೀ

ಕೊಟ್ಟಿರ್ತೈತಿ ಮೂರು ಬಟ್ಟೆ ನಮ್ಮ ಕಡೆ ಇರ್ತಾವೆ ನೀ ಅವು ಸುಮಾರು ಅಲ್ಲ ನೀ ಸುಮಾರು ಐತಿ ತಿಳ್ಕೋಬೇಕಂತ ಹೇಳಾರ ಮಾತ್ರ ಹೌದು ಸರ್ ಹೌದು ಇವತ್ತು ಅಂತ ಕೇಳಿದ್ರ ಬಂಧುಗಳೇ ಇವತ್ತು ಏನಾಗೈತೆ ಅಂತ ಕೇಳಿದ್ರಿ ಸರ್ ವಿದ್ಯೆಯಿಂದ ವಿದ್ಯೆಯಿಂದ ಏನು ಬರ್ಬೇಕಂತ ಕೇಳಿದ್ರ ವಿದ್ಯೆಯಿಂದ ಅಹಂಕಾರ ಬತ್ತಂದ್ರ ವಿಷಯಕ್ಕೆ ಸಮಾನ ಹೌದು ವಿದ್ಯೆಯಿಂದ ವಿನಯ ಬತ್ತಂದ್ರ ಅಮೃತಕ್ಕೆ ಸಮಾನ ಹೌದು ಇವತ್ತ ಅಪ್ಪ ಏನು ಮಾತಾಡ್ತಾರಲ್ಲ ಹೌದು ಆ ಮಾತುಗಳೆಲ್ಲ ಅಮೃತ ಆಗಲಿ ಅಮೃತ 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 ರೀ ನಮ್ಮ ಅಪ್ಪನ ಬರ ಅದು ಹಾವಿಲ್ಲ ಹಾವಿಲ್ಲ ಯಾರು ಏನೇ ಅಲ್ಲಿ ನಮ್ಮ ಅಪ್ಪನ ವ್ರತ ಪ್ರತ ಮತ್ತು ಬಿಡಬಾರ ತಿಳ್ಕೊಂಡು ಅವ್ರು ನಡೆಸ್ಕೊಂಡು ಹೊಂಟಾರ ಈ ಲೋಕ ಹತ್ತದ ಬಿಡ್ತದ ಆದ್ರೆ ನಮ್ಮ ಅಪ್ಪ ಮದುಗೊಂಡ ಅಪ್ಪನ ಹೆಸರು ಕೊಂದು ಬರಬಾರದು ಈ ಶ್ರೀಮಠದೊಳಗೆ ಯಾವ ತರದ ರೀತಿ ತಪ್ಪಬಾರದು ಅವ ಹ್ಯಾಂಗ ನಡೆಸ್ಕೊಂಡು ಬಂದ ಹಾಂಗ ಸದ್ಗುರು ಸೋಮೇಶ ಅಮೋಘ ಸಿದ್ಧ ಮಧುಗೊಂಡೇಶ್ವರ ಇದೇ ರೀತಿನೇ ನಡೆಸ್ರು ಸಾಕ್ ಅನ್ನುವಂತ ಭಾವ ಇವರಿಗೆ ಅದ ಸಾಕ ನೋಡ್ರಿ ಹೌದು ಅವನಂತ ಶ್ರೀಮಂತ ಯಾರು ಇಲ್ಲ ನನ್ನ ಅಪ್ಪ ಬೇಡ ಅಪೇಕ್ಷೆ ಇಲ್ಲ ಸಾಕಂದಾವ ಸಾಹುಕಾರ ಹೌದು ಬೇಕಂದವ இது துளகதில்ல நமக்கு எஸ் நாவே அதுக்கு மட்டக்க யாரோ தமக்கு ಅದ್ರ ಕೊಡ್ತಕ್ಕಂಥ ಶಕ್ತಿ ಎಲ್ಲಿ ಐತದ ಶ್ರೀ ಮಠದಲ್ಲಿದ ಬಂಧುಗಳೇ ಶ್ರೀ ಹೌದು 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 ಅದಕ್ಕೆ ಇವತ್ತು ನಮಗೆ ನಿಮಗೆ ಏನ್ ಬೇಕಾಗ್ಯದಲ್ಲ ಏನು ಬೇಕಾಗ್ಯದ ರೀ ಅದನ್ನ ಕೊಡ್ತಕ್ಕಂಥ ಶಕ್ತಿ ಮಧುಗೊಂಡಪ್ಪ ಯಾರಿಗೆ ಕೊಟ್ಟಾರ ಅಂತ ಕೇಳಿದ್ರೆ ಅವನು ಸಿದ್ಧಪ್ಪಾಜಿ ಅವ್ರಿಗೆ ಕೊಟ್ಟಿ ಹೋಗ್ಯಾರ ಬಂಧುಗಳೇ ಹೌದು ಈಗ ಯಥಾಪ್ರಕರ್ಹವಾಗಿ ಸಿದ್ಧಪ್ಪ ಮಾರಾರ್ದೊಂದು ಚಾಲು ಹಾಡಿ ಚಾಲು ಹಾಡಿ ಯಾಕಂದ್ರೆ ಅವರಿಗೆ ಬಹಳ ತ್ರಾಸದ ನಿನ್ನೆ ನಡ್ಕೊಂಡು ಉಪವಾಸದಾರ ಅವರು ಅದಕ್ಕಾಗಿ ಒಂದು ಬರೋದಪ್ಪ ಹೇಳಿರಿ ಒಂದು ಮಾತು ಹೇಳಿ ಹೇಳ್ರಿ ಹೇಳಿರಿಪ್ಪ ಹೆರಾ ಕೈ ಕೈ ಮಾತು ಹೇಳ್ತ ಹೇಳ್ರಿ ಅದು ನೀವು ಎಷ್ಟು ಕೈ ಹೇಳ್ತೀರಿ ಸುಗಾರದವ್ರಿಗೆ ಬಹಳ ಚಲೋ ಹೌದು ಶವಿ ಶವಿ ಬೇಡ ಕೈ ಮಾತು ಇರಲಿ ಕೈ ಮಾತು ಕೈ ಮಾತು ಇರಲಿ ಕೈ ಮಾತು ಸುಗಾರ್ದವ್ರಿಗೆ ಭಾಳ ಅದು ಚಲೋ ಅಪ್ಕೊಳವಲ್ಲಿ ನೀನು ಇದ್ದಾವೆ ಹೌದು ನೀನು ಇದ್ದವ್ರೆ ಇದ್ದೇವ್ರಿಪ್ಪ ಲಿಂಬುಟುಂಬು ಇದ್ದಾವೆ ನೀವು ಯಾನರೇ ಬೈತ್ರ ಅಂತ ಹೇಳಿ ಹಿಂಗೆ ಲಿಂಬು ಇವರು ಇವರು ಇಬ್ಬರು ಇದ್ದಾರರೇ ಬಾಯ್ ಅವರ ಈಗ ಈಗ ಹೆಂಗೆ ಮಾಡಕತ್ತಿದ್ದೀನಿ ಹೇಳಿ ಹೇಳ್ರಿ ನಾನು ಮದುಗೊಂಡು ಮಾರದ್ರ ಬಲ್ಲೆ ಇದ್ದು ಬಹಳ ದಿನ ಹೌದಾ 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 ಇದ್ದಿದ್ದು ಖರೆ ಅದ ಇದೇ ಹೊತ್ತು ಐತಿ ಇದ್ದಿದ್ದು ಖರೆ ಖರೆನೇ ಅದದು ನೀ ಒಬ್ಬನೇ ಇಲ್ಲಿ ಹಿಂಗೆ ಸಾವಿರ ಮಂದಿದ್ರು ನಮ್ಮ ಅಪ್ಪನ ಬಲಿ ನಾ ಏನಿಲ್ಲ ಅಂದ್ರೆ ಅದಾರತ್ ಹೇಳಿ ಎಲ್ಲರಲ್ಲಿ ಅಹಂಕಾರ ಬಂದೈತಿ ಬಂಧುಗಳೇ ಹೌದು ಆಗೈತಿ ನನ್ನ ಅಪ್ಪನ ಬಲಿ ಸಾವಿರ ಮಂದಿ ಇದ್ರು ಇಂಥವ್ರು ಹೌದು ಹೊರಗೆ ಬಟ್ಟೆ ತೊಳ್ಯಾಕ ಒಬ್ಬರಿದ್ರು ಕಡ್ ಹಂಗಾರೆ ನೋಡಿ ಹೊರ್ಯಾಕೊ ಒಬ್ಬರಿದ್ರು ನೋಡಿ ಮಾತಾಡ್ಬೇಕು ಹಂಗೆ ನಮ್ಮ ಕಡೆ ಲಕ್ಷ ಇಡ್ಬೇಕಾಗ್ತ ಸಾವಿರ ಮಂದಿ ಇದ್ದರೂ ಸತ್ಯ ಮದುಗೊಂಡು ಮಾರಾದ್ರ ಸಂಘ ಹತ್ತೊಂಬತ್ ನೂರ ಎಪ್ಪತ್ತೆರಡನೇ ಇಸಿ ಒಳಗೆ ಚಾಲೂ ಆಗ್ಯದ ಹೌದು ನನ್ನ ಹುಟ್ಟು ಇಸಿವಿ ಹತ್ತೊಂಬತ್ ನೂರ ಎಪ್ಪ ಅಲ್ಲಿ ಹಿಡ್ಕೊಂಡು ಇಲ್ಲಿ ನಮಗ ಸಿಟ್ಟು ತರಿಸಬೇಡ ಮತ್ತೆ ನೀವು ಮಂದಿ ಹಿಂದ್ ಹಾಡು ಹೋಗ್ಯಾರ ಯಾರ ಹೌದೌದು ಸಾವಿರ ಮಂದಿ ನನ್ನ ಅಪ್ಪನ ಹಿಂದ್ ಹಾಡು ಹೋಗ್ಯಾರ ಯಾರು ಡಗ್ಗಾಕಿದ್ದ ಇಲ್ರಿ ಅರ್ಜುನ್ ಅಪ್ಪ ಅದಕ್ಕಿಂತ ಅರ್ಜುನ್ ಮಾದ ಕಿತ್ತಂಬದಿ ಯಾವಿತ ಗೊತ್ತಿಲ್ಲ ನನಗ್ರಿ ಇಲ್ಲ ಡೋಳ ಬಡ್ಲಿಕ್ಕೆ ಅವರು ಹಾ ನೀವು ಪಾರ್ವ ಮಾದೇವನ್ ಜೋಡಿ ಅವಾಗ ಯಾರಿದ್ರ ಪಾರ್ವತಿ ಅಂತ ಹೇಳ ನೋಡ್ರಿ ಮಾದೇವ ಪಾರ್ವತಿ ಇಲ್ಲ ಹರ್ಕತ್ತದ ಏನ್ ಇಲ್ಲಿ ಡೋಳ್ ಅದು ಅದಕ್ಕೆ ಹೇಳಿದ ನಾ ಒಂದು ಮಾತು ಹೇಳ್ತಿದ್ರು ಗುರುಗಳು ಏನಂತ್ರಿ ಉಪಕಾರ ಉಪಕಾರ ತರಲ್ಲ ಹೌದೌದು ಉಪಕಾರ ಇಲ್ದ ಹೆಣ ಹೌದು ಹೊತ್ತವ್ರ ಮ್ಯಾಗ ಹೇಳ್ತಿ ಅವಾಜ್ ಮಾಡ್ತಿರಿ ಅದು

ಒಂದು ಮಾತು ಹೇಳ್ತೀನಿ ತಪ್ಪು ತಿಳ್ಕೊಬೇಡ್ರಿ ಇದ್ದವ್ರಿಗೆ ಬಡಂಗಿಲ್ಲ ಇಲ್ದೇ ರೋಗ ಬಡಿತದೆ ನನ್ನ ಮಾತ ಹೇಳಿ ಹೇಳಿರಿ ಇದ್ದವ್ರಿಗೆ ಬಿಡಂಗಿಲ್ಲ ಗುರುಗಳ ಬಲಿ ಸಾವ್ರು ಮಂದಿ ಇದ್ದರು ಹಾಂ ಹಾಂ ಸಾವ್ರವರೆಸಿದ್ರು ಹೌದು ಪರಂತು ಗುರುಗಳು ಬಲಿ ಇದ್ದು ಗುರುಗಳ ಗುಣಗಳು ನಿಮಗೆ ಬರಲಿಲ್ಲ ಅವು ಬರೋದೇನ್ರಿ ಹಂಗೆ ಏನ್ ನಮ್ಗೆ ಅರ್ಥ ಆಗಲಿಲ್ಲಪ್ಪ ಇದು ಗುರುಗಳ ಗುಣಗಳು ನಿಮಗೆ ಬರಲಿಲ್ಲ ಹೌದು ಹೌದು ನಾನು ಗುಡ್ದಾಗೆ ಇದ್ದೀಗ ಹಾಂ ಹಾಂ ಮೂಮೆಂಟ್ ಕೊಡ್ದಾಗ ರೀ ಎಲ್ಲ ಬಂದು ಗುರುಗಳ ಬಳಿ ಸಾವಿರ ನನಗೆ ಶಿಟ್ಟು ಬರಲ್ಲ ಎಂದು ಮಾತಾಡಲ್ಲ ಹೌದು ನನಗೆ ಶಿಟ್ಟು ಎದುರು ಬರಲಿಕ್ಕ ಗುರುಗಳ ಗುಣ ನಿಮಗೆ ಯಾಕೆ ಬರವಲ್ದು ಹಂಗ ಬರಲ್ರಿಪ್ಪ ಗುರುಗಳ ಗುಣ ಬರ್ಬೇಕಾದ್ರ ಎಲ್ಲಿ ಪೆಟ್ರೋಲ್ ಪಂಪ್ ಹಾಕತ್ತಿ ಇಲ್ಲಿ ಇಲ್ಲಿ ಇಲ್ಲ ಗುರುಗಳ ಮನುಗಳ ಹೊಲಾನೇ ಹಿಡಾಕತ್ತಿ ಎಲ್ಲಿ ಕಡೆ ಮಹಾರಾಷ್ಟ್ರದಾಗ ಏನೇನು ಮಾಡಾಕತ್ತಿ ಹೌದು ನನ್ನಪ್ಪ ನಾ ಮೊದಲು ಹೇಳ್ತೀನಿ ಮಾದಣ್ಣ ನನ್ನ ಮದಗೊಂಡು ವರ್ಷದಾಗ ಮನಸ್ಸು ಮಾಡಿದ್ರ ಮನಮಿ ಹಿಡಿದು ಗುಡ್ತಿದ್ರು ಗುಡ್ಡತನೇ ಎಂದು ಆ ಕೆಲಸ ಅವ್ರು ಮಾಡಿಲ್ಲ ಆ ಕಡೆ ಹೋಗಿಲ್ಲ ಬರೇ ಗುಡ್ಡು ಸುಧರಸ್ಯಾರ ಅವರು ನೀವು ಯಾರು ಸುಧಾರಿಸ್ಬೇಕ್ರಿ ನಾವು ಬೇರೆ ಹೇಳಬಾರ್ದ್ರಿ ಆ ರೀತಿ ನಮ್ ಗುಣ ಆಗ್ಯಾವ್ ಯಾಕ ನೀರು ಹ ಉಂಡಾಡ ಮಗನ ಅನಾ ಸ್ಕೂಲ್ ಕಲಿ ಸ್ಕೂಲಿಗೆ ಹೋಗ್ತಿದ್ದೆ ಹೌದು ಹೋಯ್ಪ ಹೆಸರೇತ್ ಕಲ್ತಿರಿ ಶನಿವಾರ ಆಯ್ತಾರ ಸ್ಕೂಲ್ದಾಗ ಇರ್ತಿ ಶನಿವಾರ ಆಯ್ತಾರ ಸಾಲಿಗೆ ಹೋದಿದ್ರು ನೋಡ್ರಿ ನಾ ಏನು ಹೇಳಪ್ಪ ಇವ್ರ ಮರ್ಮ ಹೆಂಗ ಒಂದ್ ರುದ್ರಾಕ್ಷಿ ಸರ ಒಂದ್ ನೂರ ಎಂಟ್ರದ್ ಇರ್ತತ್ರಿ ಎಲ್ಲಾರ್ ಕೊಳ್ಳಾಗಿರ್ಲಿ ಅಲ್ಲೇ ಇರ್ಲಿ ರುದ್ರಾಕ್ಷಿ ಸರ ಅದು ಯಾರ ಆಧಾರ ಮೇಲೆ ಒಂದ್ ನೂರ ಎಂಟು ಅನ್ಸ್ಕೊಂಡ್ರಿ ಸರ ಯಾರು ಅದರ ಮೇಲೆ ಅರಿಸ್ಕೊಂತಿದ್ರೆ ಮಾಡ್ತೇನಾರು ಒಂದು ವೇಳೆ ಅಂದ್ರೆ ಒಳಗೆ ಧಾರ್ ಜಾರು ಏಕಾಗ್ರತೆ ಧಾರ ಒಂದು ಇದ್ದಿತಲ್ಲ ಅಂದ್ರೆ ನೂರಾಯ ಎಂಟು ಅನ್ಸೋಳದಲ್ಲ ಚಿಲ್ಲಾರ ಆತಿತ್ತು ಒಂದೊಂದು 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 ಚಿಲ್ಲಾರ ಆತಿತ್ತು ಯಾವಾಗ ಸದ್ಗುರು ಮಧು ಬಂಡಪ್ಪನ ಕೃಪೆ ಅನ್ನುವಂಥ ಧಾರ ನೋಡು ಅದು ಒಂದು ನೂರಾಯ ಎಂಟರದ್ದು ಹರ ಹಾರಾಯ್ತು ಹಾರಾಗಿ ಹಾರ ಹಾರ ಹಾರಾಗ್ಯದ ಎಲ್ಲರೂ ಹಾರ ನಾವು ಒಂದೊಂದು ಕೊಳ್ಳಾಗ ಶೃಂಗಾಲ ಆಗಿದಾವೆ ನಾವು ಇಲ್ಲಿ ತೋರಿಸ್ತೀನಿ ನಿಮಗು ಹೌದು ಇದು ಶೃಂಗಾಲ ನಾವು ನೀವು ಹಾಂಗಿಲ್ಲ ನೂರ ಎಂಟರ ಹಾರ ಒಳಗೆ ಮದುಗೊಂಡ ಅಪರ ಆಧಾರ ಸ್ವಾರ್ಥಿ ನಾವು ಸ್ವಾರ್ಥಿ ಇದ್ದೇವು ನೀವು ನಿಸ್ವಾರ್ಥಿಂದ ಹುಟ್ಟಿರಿ ಹೌದೌದು ಮುತ್ತ ಹುಡ್ತದ ಸ್ವಾತಿ ಮಳಿಗೆ ಹೌದು ಗಾರ್ ಹುಡ್ತದ ಸ್ವಾತಿ ಮಳಿಗೆ ಉಪ್ಪು ಹುಡ್ತದ ಸ್ವಾತಿ ಮಳಿಗೆ ಅದೇ ಉಪ್ಪಗಾರ ಹಳ್ಳಿ ಕರಗತಾವ ನೀರಾಗ್ಬಿಟ್ರದ ಹೇಳ್ರಿ ಯಾರ್ಯವಾಗೂ ಕರಗ ಅದಕ್ಕೆ ನೀವು ಸ್ವಾತಿ ಮಳೆ ಇಪ್ಪತ್ತೇಳನೇ ನಕ್ಷತ್ರ ಅದ್ರೊಳಗೆ ಸ್ವಾತಿ ಮಳೆಯಾಗ ಮೂತ್ ಮಾತ್ ಮಾರ ನೀವು ಈ ಜಗತ್ ಕಲ್ಯಾಣ ಮಾಡೋ ಶಕ್ತಿ ನಿಮಗದ ನಾನು ಎರಡು ಮಕ್ಕಳು ಸಲುವ ಶಕ್ತಿ ನನಗಿಲ್ಲ ಹೆಣ್ ಹಾಕ ಹೊಡಿತದ ಮನೆಯಾಗ ನಿಮ್ಮಿಂದ ಕೋಟಿ ಜನ ಉದ್ದಾರ ಆಗ್ಯಾರ ಶಕ್ತಿ ನಮ್ಗೆ ಬರಬೇಕು ನಾವು ಪೆಟ್ರೋಲ್ ಪಂಪ್ ತೋಳವ್ರಿ ಹಾಕವ್ರಿ ಗೌಡ ಮಾಡೋರೆ ಮಾಡವ್ರೆ ನಮ್ಗೆ ಹ್ಯಾಂಗೆ ಸಾಗ್ತದ ನಾವು ಹಂಗೆ ನಿಮ್ಗೆ ಹ್ಯಾಂಗೆ ವರವು ಕೊಟ್ಟಾನ ಮುತ್ಯ ಮತ್ತು ಅಪ್ಪ ಆಮ್ ನಾವು ಮಾತಾಡ್ತಿದ್ಲು ಮರುಚಪ್ಪ ಹೌದು ನಮ್ಮ ಅಪ್ಪನ ಬಲಿ ಇತ್ತು ಇವು ಯಾಕೆ ನಿಮ್ಮ ಬಲಿ ಗುಡುಗೋಳು ಅಂತ ಅವು ಬರ್ತಾವಪ್ಪ ನಮ್ಮ ಅಪ್ಪರ ಬಲಿ ಇವು ಇದ್ದಿದ್ಲ ಅದಕ್ಕೆ ಮರ್ತನ ಹೇಳ್ರಿ ಬಾರದು ಉದ್ದೇಶ ಅದ ಉರುಳ ಜೊತೆ ನಲ್ವತ್ತು ವರ್ಷ ನೀವೆಲ್ಲ ಏನು ಮಾಡಿದ್ರಿ ಆ ಸಂಘದಾಗ ನೀವು ಯಾಕಿಲ್ಲ ಇಟ್ಟ ಇಟ್ಟವ ಇದು ಅದ್ರಿ ಕತಿ ಮಾಲಕ್ ಒಬ್ಬ ಆಳ್ಗಳು ಬಾಳದ ಹಾಳು ಆಳೇ ಮಾಲಕ್ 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 ಹೋಗಿ ಎಲ್ಲರೂ ಹಾಳಾದ್ರ ಬರೋದಿಲ್ಲ ಕಿಮ್ಮ ಆಗಲಿಕ್ಕೆ ಬರುದಿಲ್ಲ ನಮಗೆ ಕೊಟ್ಟಾರ ಚಂಜಿ ಮಾಡಿ ಆಗಲಿಕ್ಕೆ ಬರುದಿಲ್ಲ ಹೆಂಗ ನಾವು ನಾಟಕ ಮಾಡ್ತೇವೆ ಅಟ್ಟೆ ಮದ್ಗೊಂಡ್ ಮಾರಾದ್ರೆ ನಮ್ಮ ಆಳ್ಗಿದ್ದೀವಿ ಡಗ್ಗ ಬಡದಿದ್ದು ದಿಮ್ಮು ಬಡದೇವತ್ತ ಅಹಂಕಾರ ನಾಟಕದ ನಮ್ದೊಂದು ನಾಟಕ ಪಾತ್ರ ನಿಜವಾಗಿ ನಾವು ಅಲ್ಲ ಮಾರುತೇನ ಹೇಳ್ರಿ ನೀವೇನು ಹೇಳಿದಿರ ಈಗ ಈ ನಾಟಕ ಕಡತಕ್ಕಂತ ಏನು ಬಂದೈತಿ ಅಹಂಕಾರ ಒಂದದ ಹೌದು ಅಹಂಕಾರ ಎಂದು ಹೋಗತೈತಿ ನೋಡ ಹೌದು ಅಹಂಕಾರ ವಿಷಕ್ ಸಮಾನ ಅಮೃತ ಸಮಾನ ವಿನಯದಿಂದ ಬದುಕೊಂಡ ಮಹಾರಾಜ ಜೋಡಿ ವಿನಯದಿಂದ ಯಾರದ ರೀ ಅವ್ರ ಅಮೃತಕ್ಕೆ ಹೋಗಿ ಮುಟ್ಟೆ ಹೌದು ನೀವ್ ಎಲ್ಲಾರು ಅಮೃತ ಹೋಗ್ಬೇಕಂತ ನಮ್ಮಅಪ್ಪಾರು ವಾದದಿ ಅಮಾಶಿ ಎರಡನೇ ಸಾವಿರ ಹತ್ತರ ಒಳಗೆ ಲಿಂಗೈಕ್ ಹೌದು ನನಗ ಹಳ್ಯಾಗ ಮಾರುತಿ ಇಪ್ಪತ್ತೆರಡರಿಂದ ಇಪ್ಪತ್ತು ವರ್ಷ ವಯಸ್ಸಿತ್ತು ಇんな ಕಾಲೇಜ್ ಗೆ ಹೋಗ್ತಿದ್ರು ಅಪ್ಪಾರು ಪ್ರಪಂಚದೊಳಗೆ ಏನು ಜ್ಞಾನ ಇರ್ತದ ಹೌದು ಅದನು ಅರಿವಿತ್ತು ನನಗೆ ಹೌದು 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 ಪರಮಾರ್ಥದೊಳಗೆ ಏನು ಅರಿ ಜ್ಞಾನ ಇರ್ತದ ಆಹಾ ಜ್ಞಾನ ಇತ್ತು ನನಗೆ ಹೌದು ಅಪ್ಪುಗೋಳ ಯಾವಾಗ ಲಿಂಗೈಕಾವರು ಆಹಾ ಹೌದು ಹೌದು ಏನು ಅಪ್ಪುಗೋಳ ಮೇಲೆ ಇರತಕ್ಕಂತ ಪ್ರೀತಿ ಏನು ಮಾಡ್ತು ನಿಮಗೆ ಅಪ್ಪನ ಹೆಸರು ಮುಳುಗಿಸಬಾರ್ದು ಅಂತ ಹೇಳಿ ಹೌದು ಆಕಾಶದ ಹತ್ರ ಕೇರ್ಸ್ಬೇಕು ಹೇಳಿ ಟೆಕ್ ಹೊಡ್ದಾವ್ ನಾ ಹೌದು ಏನೇನು ಮಾತಾಡದ್ರಿ ರಗಡ್ರಿ ಏನೇನು ಬಿಟ್ರಿ ಏನ ಮಾತಾಡೋದು ಮುಗುದಿಲ್ರಿ ನಾವು ಕೇಳಲ್ರಿ ನೀವು ಕಿವಿ ಬಂದ್ ಮಾಡ್ಕೊಳದ ಮುಗ್ದ ಬಂದಿರಿ ಮತ್ ಸಂತ ಜೇಣೆ ಹಾವೇ ಜಗಬೋಳ್ನೆ ಸೋಸಾವೇ ಹೌದು ಇದು ನಡಿಯದಪ್ಪ ಮಾರುತಿ ಅಪ್ಪನ ವಂಶ ಹೌದು ಅಪ್ಪನ ಕದ್ದಿಗೆ ಮಂಡಾಗಬಾರದು ಹೌದು ಕಿಮ್ಮತ್ತಿನ ಹೇಳ್ತೀನಿ ಕೇಳು ಹೇಳ್ರಿ ಅಪ್ಪನ ಗದ್ದಿಗೆ ನಿಲ್ಲಬಾರದು ಎಂದ್ರ ಅಪ್ಪನ ಕತ್ತಿಗೆ ಮುಂದೆ ಅಂಕಿ ಹರಿಬೇಕು ಹೌದು ವಂಶ್ರು ಇದೇ ಪರಂಪರೆ ಹರಡಿಸ್ಬೇಕಂತೇಳಿ ಮನ್ಮಿ ಮಹಾರಾಯ ಅನ್ನೋದು ಹೇಳ್ತಿದ್ರು ಇದು ಮಹಾರಾಜರು ಏನ್ ಹೇಳ್ತಿದ್ರು ಏನ್ ಹೇಳ್ತಿದ್ರಿ ಅವ್ರ ಹೆಸರು ಹೇಳುದು ಬೇಡ ಮಗಳ ಮೇಳದವ್ರದು ಹೌದು ಈಗ ಹೊಂಟಾವ್ ಗಾಡಿಗಳು ಬಹಳ ಚಂದ ಹೊಂಟ ಹೋಲಿ ಹೋಗ್ಲಿ ಹೋಗ್ಲಿ ನಾ ಅಂದ್ರ ಒಂದು ಗೋಬರ್ ಘ್ಯಾಸ್ ಇದ್ದಂಗ್ ಅವ್ರು ಐತ್ರಿ ಮನವಿ ಮಹಾರಾಯ್ನ ಮೇಳ ಅಂದ್ರ ಗೋಬರ್ ಕಾಯಂಗಿಲ್ಲ ಹೌದು ಕೈ ತಂದ್ರುショルダーದೇ ಬಿಡೋದಿಲ್ಲ ಹೌದು ಹೌದು ಅದು ಹಂಗ ಮಾಡಿದ್ರು ಮೂರು ನಾಲ್ಕು ಮ್ಯಾಲೆ ಹಾಳಾಗೋದು ಮಾರಾಯ ಮುತ್ಯನ ಪರಂಪರೆ ಹೌದು ಮದಗೊಳಪ್ಪನ ಪರಂಪರೆ ಆಹಾ ವಂಶ ಮುಂದೆ ಹಪ್ಪಿಸಬೇಕು ನನ್ನ ಹೇಳಿ ವಂಶ ವಂಶನಿರುವಂಶ ಮಾಡ್ಕೊಂಡಿ ನಾನು ಇದನ್ನ ಬಿಡೋನಿ ಹೌದು ಹೌದು ಅಟ್ಟಾ ಸತ್ಯದ ತಮ್ಮ ಇರಾವ್ ಒಪ್ಪ ಮಗ ಒಬ್ಬ ಮಗ ಎಲ್ಲಿ ಬಂದಾನತ್ ಕೇರ ಮನವಿ ಮಾದಗೊಂಡ ಮಹಾರಾಜರ ವಂಶವನ್ನ ಮುಂದುವರ್ಸಬೇಕು ಮನವಿ ಮಾದುಕೊಂಡು ಮಹಾರಾಜರ ಕಟ್ಟಿರ್ತಕ್ಕಂಥ ರಥಪ್ಪ ಸುದ್ದಿ ಹೇಳ ಬಂಧುಗಳೂ ಗೊತ್ತಿರಬೇಕು ಸುದ್ದಿ ಮಾಡ್ಯ ಕಟ್ಟಿ ಮಕ್ಕಳಿಗೆ ಕೊಡುತ್ತಾನೆಟ್ಟಿ ಭಕ್ತಗ ಭಾಗ್ಯ ಕೊಟ್ಟಿ